ಈಗ ಗೆದ್ದಿದ್ದೀವಪ್ಪ.
ಸರ್ ಆಯ್ತು, ಹೇಳಿ ಸರ್.
ನನ್ಗೆ ಓಟ್ ಗೊತ್ತಿಲ್ಲ, ನಾನು ಗೆದ್ದಿದ್ದೀನಿ.
ಎಷ್ಟು ಓಟ್ ಇತ್ತು ಸರ್?
ಒಂದು 15-16 ಓಟಲ್ಲಿ ಗೆದ್ದಿರ್ಬೇಕು ನಾನು. ನಾನು ಹೇಳೋದು ಕೇಳಪ್ಪ, ನಾನು ಇಷ್ಟು ಹೇಳೋದು ಮಾಧ್ಯಮ ಮುಖಾಂತರ. ಸೋಲ್ಸೋ ಪ್ರಯತ್ನ ಇದ್ದೇ ಇರ್ತದೆ, ಅಭ್ಯರ್ಥಿ ನಮ್ಮ ವಿರುದ್ಧವಾಗಿದ್ದಾಗ ಇದ್ದೇ ಇರ್ತದೆ ಒಂದು. ಎರಡನೇದು, ನಾನು ಕಂಡು ಕಳಿದಂಥ ಘಟನೆಗಳು ಈ ಎಲೆಕ್ಷನಲ್ಲಿ ನಡೆದು. ಎಲೆಕ್ಷನ್ ಹಿಂದಿನ ದಿವಸ ನಮ್ಮನೆ ರೈಡ್ ಮಾಡುವಂಥದ್ದು ಎಲ್ಲ ಘಟನೆಗಳು ನಡೆದಿದೆ. ನನಗೆ ಯಾವುದಕ್ಕೂ ಬೇಜಾರಿಲ್ಲ. ವೈಯಕ್ತಿಕವಾಗಿ ರಾಜಕಾರಣದಲ್ಲಿ ಇಷ್ಟು ದ್ವೇಷ ಇಟ್ಕೊಂಡು ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಯಾವತ್ತೂ ದ್ವೇಷ ನೋಡಿಲ್ಲ, ದ್ವೇಷದ ರಾಜಕಾರಣ ಮಾಡಿಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನೋವು ಹೇಳಿಲ್ಲ, ನೋವಿಲ್ಲ ನನಗೆ. ಅವೆಲ್ಲ ನಂಗೆ ಬರೋದಿಲ್ಲ ರೀ. ದ್ವೇಷದ ರಾಜಕಾರಣ ಮಾಡಿಲ್ಲ. ಒಂದೇ ಒಂದು ಹೇಳ್ತೀನಿ, ಈ ಈ ಈ ಎರಡು ಜಿಲ್ಲೆಯ ಅತ್ಯಂತ ಮೇಧಾವಿ ರಾಜಕಾರಣಿ ರಮೇಶ್ ಕುಮಾರ್ ಅವರು. ಲೋಕಾಯುಕ್ತವ್ರು ಬರ್ತಾರೆ, ರೈಡ್ ಮಾಡ್ತಾರೆ, ನಂದು ಅದಕ್ಕೇನು ಅಭ್ಯಂತರ ಏನಿಲ್ಲ, ಮಾಡಲಿ, ಸಂತೋಷ. ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ. ರೈಡ್ ಮಾಡಲಿ, ಸಂತೋಷ. ನಾನೇನು ಅದಕ್ಕೇನು ವಿರೋಧ ಏನಿಲ್ಲ. ಯಾಕಂದ್ರೆ ಕಾನೂನು ಯಾರಾದರೂ ಆ ಇನ್ಸ್ಪೆಕ್ಟರ್ಗೆ 10ರಿಂದ 12 ಸರಿ ಫೋನ್ ಮಾಡ್ತಾರೆ. ನಾನಿಲ್ಲಪ್ಪ, ನಮ್ಮ ಮನೆಯವರು ಇರ್ತಾರೆ ರೀ. 10ರಿಂದ 12 ಸರಿ ಫೋನ್ ಮಾಡ್ತಾರೆ. ರಮೇಶ್ ಕುಮಾರೇ, ಅದರಲ್ಲಿ ಮುಚ್ಚು ಮರೇನು ಹಂಗೆಲ್ಲ. ಇನ್ನೇನು ಸಿಗ್ತದೆ ನೋಡಿ, ಇಲ್ಲೇನು ಇನ್ನೊಂದು ಇನ್ನೆಲ್ಲಿ ಸಿಗ್ತದೆ, ಇನ್ನೊಂದು ಸಿಗ್ತದೆ. SN ರೆಸಾರ್ಟ್ನಲ್ಲಿ ಅವ್ರ ಮನೆ ಇದೆ. RM golden city ಅನ್ನೋದು ಗೊತ್ತಿದೆ, SN resort ಅಂತಾರೆ. ನಾನು ಹೇಳೋದು ಇಷ್ಟೇ, ರಮೇಶ್ ಕುಮಾರ್ಗೆ ಅತ್ಯಂತ ಹಿರಿಯ ರಾಜಕಾರಣಿ, ಅರ್ಥ ಆಯ್ತಾ? ಅಂಥವ್ರ ಕಡೆಯಿಂದ ಇಂಥದ್ದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
DCC ಬ್ಯಾಂಕ್ನ ಸರ್ದಾರ ಗೋವಿಂದ ಗೌಡ್ರಿಗೆ, DCC bank ಉಳಿವು ಮಾಡಿದ ಬೆಲ್ಲಳ್ಳಿ ಗೋವಿಂದ ಗೌಡ್ರಿಗೆ.
ಮಾತಾಡಿದಾಯ್ತು, ಇನ್ನೇನಿಲ್ಲ. ಆಯ್ತಪ್ಪ, ಎಲ್ರಿಗೂ ಸಂತೋಷ.